100ಕ್ಕೆ 90ರಷ್ಟು ಹಾರ್ಟಿನ ಸಮಸ್ಯೆ ಏಕ್ ಇದಕ್ಕಾಗತ್ತಂದ್ರೆ ಅಲ್ಲಿ ಚಲನೆ ಇರಲ್ಲ, ಅದಕ್ಕೆ ಅಲ್ಲೆಲ್ಲ ಹೋಗಿ ಕೊಲೆಸ್ಟ್ರಾಲ್ ಬ್ಲಾಕ್ ಆಗೋದು ಅಲ್ವಾ? ನಿಮ್ಗೂ ಬ್ಲಾಕೇಜ್ ಇದ್ರೆ ಈ ಜಾಯಿಂಟಿಗೆ ಡಾರ್ಕ್ ಬ್ಲೂ ಹಚ್ಚಿ. ಇಲ್ಲ ಸರ್, ಫ್ಯೂಚರ್ ಅಲ್ಲಿ ನನಗೆ ಹಾರ್ಟ್ ಸಮಸ್ಯೆನೇ ಬರಬಾರ್ದು ಅಂತಂದ್ರೆ ವಾರಕ್ಕೊಂದ್ಸರಿನೋ 15 ದಿವ್ಸಕ್ಕೊಂದ್ಸರಿನೋ ಈ ಜಾಯಿಂಟಿಗೆ ಒಂದು ಸರ್ಕಲ್ ತರ ಹಾಕಿ ಒಂದು ಡಾರ್ಕ್ ಬ್ಲೂ ಕಲರ್ ಹಚ್ಚಿ. ಇಲ್ಲಿ ಡಾರ್ಕ್ ಬ್ಲೂ ಕಲರ್ ಹಚ್ಚಿದಾಗ ಏನಾಗುತ್ತಂದ್ರೆ ನಿಮ್ಮ ಹೃದಯದ ಚಲನೆ ಜಾಸ್ತಿ ಆಗ್ಬಿಟ್ಟು ಅಲ್ಲಿ ಯಾವುದೇ ರೀತಿ ಟಾಕ್ಸಿನ್ಸ್, ಕಲ್ಮಶ, ಕೊಲೆಸ್ಟ್ರಾಲ್ ಅಂತದ್ದು ಸ್ಟಕ್ ಆಗಲ್ಲ. ಯಾಕೆ ಹೇಳಿ? ಚಲನೆ ಇದ್ರೆ ಬಡ್ಕೊಂಡು ಹೋಗ್ಬಿಡ್ತಾ ಇದೆ ಅಲ್ವಾ? ಹಾಗಾಗಿ ಈ ಕಲರ್ ಏನಿದೆ ಅಲ್ವಾ, ಒಂದು ಕಾರ್ಡಿಯಾಲಜಿಸ್ಟ್ ಕೊಡೋಕ್ಕಿಂತ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಅದ್ ಹೆಂಗ್ ಹೇಳ್ತೀರಾ ನೀವು ಅಂತಂದ್ರೆ ಸಿಂಪಲ್. ನಿಮ್ಗೆ ಯಾರಿಗಾದ್ರೂ ಮೆಟ್ಲು ಹತ್ಬೇಕಾದ್ರೆ ಏದುಸಿರು ಬರ್ತಾ ಇದೆ, ಇಲ್ಲ ಅಪ್ಪಲ್ಲಿ ನಡಿಬೇಕಾದ್ರೆ ಏದುಸಿರು ಬರ್ತಾ ಇದೆ ಅಂದ್ರೆ ಹಾರ್ಟ್ ಫಂಕ್ಷನ್ ಕಮ್ಮಿ ಇದೆ. ಜಸ್ಟ್ ಇಲ್ಲಿ ಡಾರ್ಕ್ ಬ್ಲೂ ಹಚ್ಚಿ ಒಂದು ವಾರ first floor, second floor, third floor ಹತ್ತಿ ನೋಡಿ, ಯಾ ದಮ್ಮು ಆಯಾಸ ಏನು ಇರಲ್ಲ, ಬ್ರೆತ್ಲೆಸ್ನೆಸ್ ಏನು ಇರಲ್ಲ. ನಾನು ಹೇಳೋದಿಷ್ಟೇ, ಪ್ರಾಕ್ಟಿಕಲ್ ಆಗಿ ಅಪ್ಲೈ ಮಾಡಿ, ಅದು ವರ್ಕ್ ಆಗಿದೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇಡ.